ಸ್ನೇಹಿತರೆ ನಮಸ್ಕಾರ, ನ್ಯಾಕ್ಸ್ ಚಾನೆಲ್ಗೆ ಸ್ವಾಗತ. ಇನ್ನೇನು ಗಣೇಶ ಚತುರ್ಥಿ ಹತ್ರ ಬರ್ತಾ ಇದೆ. ಹಾಗೆ ಗಣೇಶನ ಬಗ್ಗೆ ಒಂದು ಕಥೆನ ನಾನು ಓದಿದೆ, ಹಾಗೆ ನಿಮಗೆಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಹಿಂದೆ ವ್ಯಾಸ ಮಹರ್ಷಿಗಳು ತಮ್ಮ ಸುದೀರ್ಘವಾದಂತಹ ಮಹಾಭಾರತವನ್ನು ಬರೆಯೋದಕ್ಕೆ ಗಣೇಶನನ್ನು ಪ್ರಾರ್ಥಿಸಿಕೊಂಡು ಕೈಲಾಸದಿಂದ ಭೂಲೋಕಕ್ಕೆ ಕರೆಸ್ಕೊಳ್ತಾರೆ. ಅದೇ ದಿನ ಈ ಗಣೇಶ ಚತುರ್ಥಿ ಅಂದರೆ ಚೌತಿ. ಗಣೇಶ ಭೂಮಿಗೆ ಬಂದಿರುವ ಸಂದರ್ಭದಲ್ಲಿ ವ್ಯಾಸರು ಗಣೇಶನಿಗೆ ಒಂದು ಸುಂದರವಾದ ಮಂಟಪವನ್ನು ನಿರ್ಮಾಣ ಮಾಡಿರ್ತಾರೆ. ಕೆಳಗಡೆ ಮೆತ್ತಗಿರುವಂಥ ಗರಿಕೆಯಿಂದ ಅಲಂಕಾರ ಮಾಡಿ ಅದರ ಮೇಲೆ ಒಂದು ಸುಂದರವಾದ ಪೀಠ, ಅದರ ಮೇಲೆ ಒಂದು ಸುಂದರ ಚಿತ್ತಾರದಂಥ ಒಂದು ರಂಗೋಲಿಯನ್ನು ಹಾಕಿ ಅದರ ಮೇಲೆ ಈ ಮಂಗಳ ದ್ರವ್ಯವಾದಂಥ ಅರಿಶಿನ ಕುಂಕುಮ ಇಟ್ಟು ಮಂಟಪಕ್ಕೆ ಬಾಳೆಕಂಬ ಮಾವಿನ ತೋರಣ ಕಟ್ಟಿ ಗಣೇಶನಿಗಾಗಿ ಕಾದು ಗಣೇಶ ಬಂದ ನಂತರ ಒಂದು ಆರತಿಯನ್ನು ಮಾಡಿ ಆ ಮಂಟಪದಲ್ಲಿ ಕೂರಿಸ್ಕೊಂಡು ಅಭಿಷೇಕ ಹಾಗೆ ವಿವಿಧ ಹೂಗಳಿಂದ ಅಲಂಕಾರ ಮಾಡಿ ಗಣೇಶನಿಗೆ ಪ್ರಿಯವಾದಂತಹ ಕಡುಬು, ಮೋದಕ, ಪಾಯಸ ಹಾಗೆ ನಾನಾ ವಿಧದ ಭಕ್ಷ್ಯ ಭೋಜಗಳನ್ನು ಸಮರ್ಪಿಸಿ ಪ್ರಾರ್ಥನೆ ಮಾಡಿ ನಂತರ ಮಹಾಭಾರತವನ್ನು ಹೇಳಲಿಕ್ಕೆ ಹೋಗ್ತಾರೆ. ಹಾಗೆ ಬರಿತಾ ಗಣೇಶ ಬರೀಲಿಕ್ಕೆ ಶುರು ಮಾಡ್ತಾನೆ. ಬರೀಲಿಕ್ಕೆ ಶುರು ಮಾಡಿದ ನಂತರ ಒಂದು ಅಕ್ಷರನೂ ತಪ್ಪಿಲ್ಲದೆ ಅವರು ಎಷ್ಟು ಒಂದು ವೇಗವಾಗಿ ಹೇಳ್ತಾ ಇರ್ತಾರೆ ಅದೇ ವೇಗದಲ್ಲಿ ತನ್ನ ಬರವಣಿಗೆಯನ್ನು ದುಂಡಾಗಿ ಬರಿತಾ ಮಹಾಭಾರತದ ಪಾತ್ರಗಳನ್ನು ಕಣ್ಣು ಮುಂದೆ ಬಂದಂತೆ ಅವ್ರು ಹೇಳ್ತಾ ಇರುವಾಗ ಈ ಗಣೇಶನ ಮುಖದಲ್ಲಿ ಭಾವಗಳು ಬದಲಾಗ್ತಾ ಇರೋದನ್ನು ವ್ಯಾಸರು ಗಮನಿಸ್ತಾರೆ. ಅಷ್ಟೊಂದು ಬಾಲ ಗಣೇಶ ಬರೆಯೋದ್ರಲ್ಲಿ ಮಗ್ನ ಆಗಿಬಿಟ್ಟಿದ್ದ. ಕೊನೆಗೆ ಅವನ ಒಂದು ದಂತವನ್ನೇ ಕಿತ್ತು ಬರೀತಾನೆ. ಹಾಗೆ ಹಾಗಾಗಿ ಅವನಿಗೆ ಏಕದಂತ ಅಂತ ಒಂದು ಹೆಸರು ಬಂತು. ಆ ಏಕದಂತನಾದಂಥ ಅವನು ಚೌತಿ ಮುಗಿದು ಹತ್ತು ದಿನಗಳು ಕಳೆದ ಮೇಲೆ, ಅಂದರೆ ಚೌತಿಯಿಂದ ಹನ್ನೊಂದನೇ ದಿನ ಅಂದರೆ ಚತುರ್ದಶಿ, ಅನಂತ ಚತುರ್ದಶಿಗೆ ಅವನದು ಬರೆದು ಬರೆಯೋದೆಲ್ಲ ಮುಗಿದು ಹೋಗಿತ್ತು, ಸಮಾಪ್ತಿಯಾಗಿತ್ತು. ಹಾಗೆ ಈ ಬರಿತಾ ಬರಿತಾ ಗಣೇಶನ ಮೈಯೆಲ್ಲ ಬಿಸಿ ಏರಿತ್ತು. ವ್ಯಾಸರು ಏನು ಮಾಡ್ತಾರೆ, ಆ ಬಾಲ ಗಣೇಶನನ್ನು ಅಲ್ಲೇ ಪಕ್ಕದಲ್ಲೇ ಹರಿತಾ ಇರುವಂಥ ಸರಸ್ವತಿ ನದಿಯಲ್ಲಿ ಕರೆದುಕೊಂಡು ಹೋಗಿ ಎರಡು ಬಾರಿ ಮುಳುಗಿಸ್ತಾರೆ. ಮೂರನೇ ಬಾರಿ ಮುಳುಗಿಸಿದಾಗ ಗಣೇಶ ಏನು ಮಾಡ್ತಾನೆ, ಸರಸ್ವತಿ ನದಿ ಮುಖಾಂತರ ಕೈಲಾಸಕ್ಕೆ ಸೇರ್ಕೊಂಡು ಬಿಡ್ತಾನೆ. ಇತ್ತ ಗಣೇಶ ಬಂದಂಥ ಕೆಲಸನೂ ಮುಗೀತು, ವ್ಯಾಸರಿಗೂ ಸಹ ತುಂಬ ಸಂತೋಷ ಆಯ್ತಂತೆ. ಸಾಕ್ಷಾತ್ ಗೌರಿಪುತ್ರನೇ ಬಂದು ಯಾವುದೇ ವಿಘ್ನ ಇಲ್ಲದೆ ತಮ್ಮ ಸುದೀರ್ಘವಾದಂತಹ ಮಹಾಭಾರತ ಗ್ರಂಥವನ್ನು ಬರೆದ ಅಂತ ಹೇಳಿ ಒಂದು ಕತೆ ಇದೆಯಂತೆ. ತುಂಬ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಗಣೇಶನನ್ನು ಯಾಕೆ ನೀರಿಗೆ ಬಿಡ್ತಾರೆ, ಏನು ಅದರ ಹಿಂದಿನ ಕತೆ ಏನು ಅಂತ. ಸೊ ಇದೊಂದು ಕತೆ ನನಗೆ ಎಲ್ಲೋ ಒಂದು ಕಡೆ ಓದೋವಾಗ ಸಿಕ್ತು. ಬೇರೆ ಕತೆಗಳು ಇರಬಹುದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.